ನಮಸ್ಕಾರ ಆತ್ಮೀಯ ಬಂಧುಗಳೇ ಈಗಾಗಲೇ ನಮ್ಮದು ನಮ್ಮ ದೇಶ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆಗಾಲ ಶುರುವಾಗಿದೆ ಮಳೆಗಾಲದಲ್ಲಿ ಬೇರೆ ಬೇರೆ ಕಡೆ ತುಂಬ ಜಾಸ್ತಿ ಮಳೆ ಆಗ್ತಾರೆ ಇದರಿಂದ ನದಿಗಳಿಗೆ ಸಾಕಷ್ಟು ನೀರು ಹರಬಾರ್ದಾರೆ ಈ ಸಂದರ್ಭದಲ್ಲಿ ನಾವೆಲ್ಲ ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ವಿ ಕೇಳಿದ್ವಿ ನದಿ ಪಾತ್ರಗಳಲ್ಲಿ ಕೆಲವು ಸೇತುವೆಗಳ ಮೇಲೆ ಮನರಂಜನೆಗೋಸ್ಕರ ಹೋಗ್ತಕ್ಕಂಥದ್ದು ತಮ್ಮ ಸಾಹಸಗಳನ್ನು ಪ್ರದರ್ಶನ ಮಾಡೋ ಮಾಡೋಕ್ಕೋಗಿರ್ತಕ್ಕಂಥದ್ದು ಭಾಳಷ್ಟು ಜನ ನೀರಲ್ಲಿ ಜಲವಂತವಾಗಿರ್ತಕ್ಕಂಥದ್ದು ನಾವೆಲ್ಲನೂ ನೋಡಿರ್ತೀವಿ ಕೇಳಿರ್ತೀವಿ ಅದಕ್ಕೆ ದಯವಿಟ್ಟು ಯಾರು ನದಿ ಪಾತ್ರದಲ್ಲಿರ್ತೀರಿ ದಡದಲ್ಲಿರ್ತೀರಿ ಅಂಥವರು ದಯವಿಟ್ಟು ಮುಂಜಾಗ್ರತೆ ವಹಿಸಿ ಚಿಕ್ಕ ಮಕ್ಕಳು ಹೆಣ್ಮಕ್ಳು ವಯಸ್ಸಾಗಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ನೀರನ್ನ ಇಳಿಬೇಕಾದ್ರೆ ಸುರಕ್ಷತೆ ಇಳಿಬೇಕು ನೀರಿನ ಪ್ರವಾಹ ಜಾಸ್ತಿ ಇದ್ದಾಗ ದಯವಿಟ್ಟು ನದಿ ಹತ್ರ ಯಾರು ಹೋಗಬಾರ್ದು ಅಂತ ಕೇಳ್ತೇನೆ ದಯವಿಟ್ಟು ಎಲ್ಲರೂ ಜೀವದ ರಕ್ಷಣೆಗೆ ಜಾಸ್ತಿ ಮಹತ್ವನ ಕೊಡಬೇಕು ಅಂತೇಳಿ ನಾನು ಕೊಡ್ತೇನೆ ಎಲ್ಲರೂ ಹುಷಾರಾಗಿರಿ ಏನಾದರೂ ನದಿ ಪಾತ್ರದ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳ ಹಾಕ್ತ ಸಾಧ್ಯತೆ ಇದ್ದರೆ ಅಥವಾ ಅಲ್ಲಿ ನಮ್ಮದು ಪೊಲೀಸಿನ ಅವಶ್ಯಕತೆ ಮುಂಜಾಗ್ರತಾ ಕ್ರಮವಾಗಿ ಬೇಕಂತ ಹೇಳಿದ್ರೆ ಅದನ್ನೆಲ್ಲ ನಾವು ಮಾಡ್ಕೊಂಡಿರ್ತೀವಿ ಅಷ್ಟಾಗಿ ಸಹ ಮಧ್ಯಾಹ್ನದಲ್ಲಿ ತೊಂದರೆ ಆಯಿತು ಅಂದರೆ ಇಮಿಡಿಯೇಟ್ಲಿ ನೀವು ಸಂಬಂಧಪಟ್ಟಕ್ಕಂಥ ಪೊಲೀಸ್ ಠಾಣೆಗಳಿಗೆ ಅಥವಾ ಅಧಿಕಾರಿಗಳಿಗೆ ನೀವು ಕರೆ ಮಾಡಿ ಅಥವಾ ಒಂದು ಒಂದು ಎರಡಕ್ಕೆ ಕರೆ ಮಾಡೋದ್ರ ಮುಖಾಂತರ ಆಗುವಂಥ ಅನಾಹುತವನ್ನು ತಪ್ಪಿಸ್ಬೇಕಂತೇಳಿ ನಾನು ಗಮನಿಸ್ಕೊಡ್ತೀನಿ ಥ್ಯಾಂಕ್ ಯು